ನಮಸ್ತೆ ಫ್ರೆಂಡ್ಸ್, ಇವತ್ತು ಸ್ವಲ್ಪ ಅವಲಕ್ಕಿ ಮತ್ತು ಕಡಲೆ ಬೀಜ ತಗೊಂಡು ಬಂದಿದ್ದೀನಿ. ಇದರಿಂದ ಒಂದು ಆರೋಗ್ಯಕರವಾಗಿರುವಂಥ ಒಂದು recipe ಮಾಡ್ತಾ ಇದ್ದೀನಿ. ಖಂಡಿತ ನಿಮಗೆಲ್ಲರಿಗೂ ಇಷ್ಟ ಆಗ್ಬೋದು. ಬನ್ನಿ ನೋಡೋಣ ಏನು ಅಂತ. ನೋಡಿ, ಅದಕ್ಕೋಸ್ಕರ ಮೊದಲೊಂದು ಪ್ಯಾನ್ ಬಿಸಿ ಮಾಡಿಬಿಟ್ಟು ನಾನಿಲ್ಲಿ 2 ಕಪ್ ಅವಲಕ್ಕಿ ಉಪಯೋಗಿಸ್ತಾ ಇದ್ದೀನಿ. ನೋಡಿ, ನಾನಿಲ್ಲಿ ಉಪಯೋಗಿಸ್ತಾ ಇರೋದು ಪೇಪರ್ ಅವಲಕ್ಕಿ. ಇದಕ್ಕೆ ದಪ್ಪ ಅವಲಕ್ಕಿ ಉಪಯೋಗಿಸಬಾರ್ದು, ಪೇಪರ್ ಅವಲಕ್ಕಿನೇ ಉಪಯೋಗಿಸಬೇಕು. ನೋಡಿ, ಈ ರೀತಿ ಇದೆ. 2 ಕಪ್ ಅವಲಕ್ಕಿ ಉಪಯೋಗಿಸ್ಕೊಂಡಿದ್ದೀನಿ. ಇನ್ನು ಸ್ಟವ್ ಆನ್ ಮಾಡಿಟ್ಕೊಂಡಿದ್ದೀನಿ. ಇದನ್ನು ರೋಸ್ಟ್ ಮಾಡಬೇಕು, ಹುರಿಬೇಕು. ಅಂದರೆ ಅದನ್ನು ಮುಟ್ಟುವಾಗಲೇ ಒಳ್ಳೆ ಕ್ರಿಸ್ಪಿಯಾಗಿ ಗರಿ ಗರಿಯಾಗಿ ಬರಬೇಕು. ಅಷ್ಟು ಹೊತ್ತು ಇದನ್ನು ರೋಸ್ಟ್ ಮಾಡಬೇಕು. ನೋಡಿ, ಈ ರೀತಿ 2 ಸ್ಪೂನ್ ಉಪಯೋಗಿಸ್ಕೊಂಡು ಮಾಡಿದರೆ ಎಲ್ಲ ಕಡೆ ಕೂಡ ಕರೆಕ್ಟಾಗಿ ರೋಸ್ಟ್ ಆಗಿ ಸಿಗುತ್ತೆ. ನೋಡಿ, ಈ ರೀತಿ ಅಂದರೆ ಮೀಡಿಯಮ್ ಟು ಲೋ ಫ್ಲೇಮಲ್ಲಿಟ್ಟೇ ಮಾಡಬೇಕು, ಹೈ ಫ್ಲೇಮಲ್ಲಿಟ್ಟು ಮಾಡಬೇಡಿ, ಕಪ್ಪಾಗಿಬಿಡುತ್ತೆ. ನಿಧಾನಕ್ಕೆ ಈ ರೀತಿ ಮಾಡ್ಕೊಳ್ಳಿ. ನೋಡಿ, ಚೆನ್ನಾಗಿ ರೋಸ್ಟ್ ಆಗಿದೆ. ನಿಮಗೆ ಬೇಕಿದ್ರೆ ಕೈಯಲ್ಲಿ ಮುಟ್ಟಿ ನೋಡ್ಬೋದು. ಆವಾಗ ಚೆನ್ನಾಗಿ ಹುಡಿ ಹುಡಿ ಆಗುವ ತನಕ ಇದನ್ನು ರೋಸ್ಟ್ ಹುರಿಬೇಕು. ನೋಡಿ, ಇದು ಸಾಕು. ನಾನು ಇದನ್ನೊಂದು ಬೇರೊಂದು ಬೌಲಲ್ಲಿ ಹಾಕಿಡ್ತಾ ಇದ್ದೀನಿ. ನೆಕ್ಸ್ಟ್ ಅದೇ ಪ್ಯಾನಿಗೆ ಅರ್ಧ ಕಪ್ಪು ಕಡಲೆ ಬೀಜ ಹಾಕ್ತಾ ಇದ್ದೀನಿ. ಇದು ಅದೇ ರೀತಿ ಸ್ವಲ್ಪನೂ ಎಣ್ಣೆ ತುಪ್ಪ ಹಾಕದೆ ನಾವಿದನ್ನು ಹುರಿತಾ ಇರೋದು. ಇದು ಅದೇ ರೀತಿ ಲೋ ಟು ಮೀಡಿಯಮ್ ಫ್ಲೇಮಲ್ಲಿಟ್ಟೆ ಹುರಿಬೇಕು. ನೋಡಿ, ಈ ರೀತಿ ಬರಬೇಕು. ಚೆನ್ನಾಗಿ ಹುರ್ಕೊಳ್ಳಿ. ಎಣ್ಣೆಯಲ್ಲಿ ಫ್ರೈ ಮಾಡೋದಲ್ಲ, ಈ ರೀತಿ ಮಾಡಿದರೆ ಸಾಕು. ಇದನ್ನು ಕೂಡ ಬೇರೊಂದು ಬೌಲಲ್ಲಿ ಹಾಕಿಟ್ಬಿಟ್ಟು ಇನ್ನು 1 ಟೀ ಸ್ಪೂನ್ನಷ್ಟು ತುಪ್ಪ ಹಾಕ್ಬಿಟ್ಟು ಅದಕ್ಕೆ ಸ್ವಲ್ಪ ಬೆಳ್ಳುಳ್ಳಿ ಹೆಸಳು ಜಜ್ಜಿಬಿಟ್ಟು ಹಾಕ್ತಾ ಇದ್ದೀನಿ. ಅದರ ಜೊತೆ ನಾನಿಲ್ಲಿ ಸ್ವಲ್ಪ ಒಣದ್ರಾಕ್ಷಿ ತಗೊಂಡಿದ್ದೀನಿ, ಅದನ್ನು ಕೂಡ ಸೇರಿಸ್ತೀನಿ. ಒಣದ್ರಾಕ್ಷಿ ಆಮೇಲೆ ಇಲ್ಲಿ ನಿಮಗೆ ಗೋಡಂಬಿ, ಬಾದಾಮಿ ಎಲ್ಲ ಸೇರಿಸ್ಬೋದು. ಅದೆಲ್ಲ ನಿಮ್ಮ ಚಾಯ್ಸು, ನಿಮ್ಗೆ ಇಷ್ಟ ಇರುವಂತಹ ಡ್ರೈ ಫ್ರೂಟ್ಸ್ ಎಲ್ಲ ಇದಕ್ಕೆ ಹಾಕ್ಬೋದು. ನೋಡಿ, ಇದು ಕೂಡ ಸಾಕು, ತೆಗಿತಾ ಇದ್ದೀನಿ. ನೆಕ್ಸ್ಟ್ ಪುನಃ 1 ಟೀ ಸ್ಪೂನ್ನಷ್ಟು ತುಪ್ಪ ಹಾಕಿಬಿಟ್ಟು ಅದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು, ಒಂದು ಅದು ಖಾರ ನೋಡಿಕೊಂಡು ಮೆಣಸಿನ ಹುಡಿ ಹಾಕ್ಕೊಳ್ಳಿ, ಸ್ವಲ್ಪ ಅರಶಿನ ಹುಡಿ ಕೂಡ ಹಾಕ್ಬಿಟ್ಟು ಇದನ್ನು ಮೊದಲು ಈ ಮಸಾಲೆ ಈ ತುಪ್ಪದಲ್ಲಿ ಹುರಿಬೇಕು. ಸ್ವಲ್ಪ ಹಸಿ ವಾಸನೆ ಹೋಗುವಷ್ಟೊತ್ತು ಮಾತ್ರ ಹುರ್ಕೊಂಡ್ರೆ ಸಾಕು. ಇನ್ನು ಇದಕ್ಕೆ ಸ್ವಲ್ಪ ಒಂದು ಅರ್ಧದಿಂದ 1 ಟೀ ಸ್ಪೂನ್ನಷ್ಟು ಸಕ್ಕರೆ ಕೂಡ ಸೇರಿಸಬೇಕು. ಅಂದರೆ ಅವಾಗ ಆ ರುಚಿ ಎಲ್ಲ ಟೇಸ್ಟ್ ಬ್ಯಾಲೆನ್ಸ್ ಆಗಿ ಬರುತ್ತೆ ನಮಗೆ. ಎಲ್ಲ ಕೂಡ ಈ ರೀತಿ ಮಿಕ್ಸ್ ಮಾಡಿದ ಮೇಲೆ ನಾವು ನೋಡಿ ಹುರಿದಿಟ್ಕೊಂಡಿರುವಂತಹ ಅವಲಕ್ಕಿ ಇದೆಯಲ್ವ, ಅದನ್ನು ಇದಕ್ಕೆ ಸೇರಿಸಬೇಕು. ಸೇರಿಸ್ಬಿಟ್ಟು ಫುಲ್ಲಾಗಿ ಒಂದ್ಸಲ ಮಿಕ್ಸ್ ಮಾಡ್ಕೊಳ್ಳಿ. ಆವಾಗ ನಾವು ತುಪ್ಪದಲ್ಲಿ ಆ ಮಸಾಲೆ ಹುರ್ಕೊಂಡಿದ್ದೀವಲ್ವ, ಆ ತುಪ್ಪದಲ್ಲಿ ಹುರ್ಕೊಂಡ್ರಿಂದ ನಮಗೆ ಈ ಮಸಾಲೆ ಎಲ್ಲ ಕರೆಕ್ಟಾಗಿ ಅವಲಕ್ಕಿಗೆ ಎಳ್ಕೊಳ್ಳುತ್ತೆ. ನಾವು ನೇರವಾಗಿ ಮಸಾಲೆ ಹಾಕ್ಬಿಟ್ರೆ ಅದು ತಳಭಾಗದಲ್ಲೇ ನಿಲ್ಲುತ್ತೆ, ಇದಕ್ಕೇನು ಅಂಟಲ್ಲ. ಈ ರೀತಿ ಮಾಡಿದರೆ ಇದು ಅಂಟಿ ನಿಲ್ಲುತ್ತೆ. ನೋಡಿ, ಕರೆಕ್ಟಾಗಿ ಮಸಾಲೆ ಎಲ್ಲ ಕರೆಕ್ಟಾಗಿ ಇದಕ್ಕೆ ಅಂಟಿ ನಿಂತಿದೆ. ನೋಡಿ, ಈ ರೀತಿ ಇದೆ.
ನೋಡಿ, ಫುಲ್ಲಾಗಿ ಮಸಾಲೆ ಎಲ್ಲ ಅಂಟ್ಕೊಂಡಿದ್ದೀನಿ. ಇದಕ್ಕೆ ನಾವು ಹುರಿದಿಟ್ಟಿರುವಂತಹ ಒಣ ದ್ರಾಕ್ಷಿ, ಬೆಳ್ಳುಳ್ಳಿ, ಅದೇ ರೀತಿ ಕಡಲೆ ಬೀಜ ಎಲ್ಲ ಕೂಡ ಇದಕ್ಕೆ ಹಾಕಬೇಕು. ಇದರ ಜೊತೆ ನಾನು ಹೇಳಿದ್ದೀನಿ ಗೋಡಂಬಿ, ಬಾದಾಮ್, ಅದರ ಜೊತೆ ಕೊಬ್ಬರಿ ತುಂಡು ಹಾಕ್ಬೋದು, ಕೆಂಪು ಮೆಣಸು ಬೇಕಿದ್ರೆ ಅದು ಕೂಡ ಒಗ್ಗರಣೆಯಲ್ಲಿ ಹಾಕ್ಬಿಟ್ಟು ಹಾಕ್ಬೋದು. ನಿಮ್ಗೆ ಏನು ಬೇಕೋ ಆ ರೀತಿಯೆಲ್ಲ ಇದಕ್ಕೆ ಎಕ್ಸ್ಟ್ರಾ ಸೇರಿಸ್ಬೋದು. ಆವಾಗ ಇನ್ನೂ ಕೂಡ ರುಚಿ ಡಬಲ್ ಆಗಿ ಸಿಗುತ್ತೆ. ನೋಡಿ, ಎಲ್ಲ ಕೂಡ ಒಂದ್ಸಲ ಮಿಕ್ಸ್ ಮಾಡಿದರೆ ಲೋ ಫ್ಲೇಮಲ್ಲೇ ಇಟ್ಟು ಮಾಡ್ಕೊಳ್ಳಿ. ಎಲ್ಲ ಮಸಾಲೆ ಎಲ್ಲ ಕಡೆ ಇಳ್ಬಿಟ್ಟು ಸೂಪರಾಗಿ ಬರುತ್ತೆ. ಒಳ್ಳೆ ಗರಿ ಗರಿಯಾಗಿರುವ ಕ್ರಿಸ್ಪಿಯಾಗಿರುವಂಥದ್ದು ಸಾಕು. ಸ್ಟವ್ ಆಫ್ ಮಾಡ್ತಾ ಇದ್ದೀನಿ. ನೋಡಿ, ರುಚಿಯಾಗಿರುವ ಹೆಲ್ದಿಯಾಗಿರುವಂಥ ಅವಲಕ್ಕಿ mixture ನೋಡಿ ಎಷ್ಟೊಂದು ಕ್ರಿಸ್ಪಿಯಾಗಿದೆ ಅಂತ ನೋಡಿ. ಅಷ್ಟು ಅಂದರೆ ನಾವು ಎಣ್ಣೆಯಲ್ಲಿ ಫ್ರೈ ಮಾಡದೆ ಮಾಡಿರುವಂಥ Healthy ಆಗಿರುವಂಥ ಒಂದು ಸ್ನ್ಯಾಕ್ recipe ಖಂಡಿತ ನೀವು ಟ್ರೈ ಮಾಡಿ ಎಲ್ರಿಗೂ ಕೊಡಿ, ಮಕ್ಕಳಿಗೆಲ್ಲ ತುಂಬ ಒಳ್ಳೆಯದು. ಈ ವಿಡಿಯೋ ನಿಮ್ಗೆ ಇಷ್ಟ ಆದರೆ ಒಂದು ಲೈಕ್ ಕೊಟ್ಬಿಟ್ಟು ಎಲ್ಲರ ಜೊತೆ ಶೇರ್ ಮಾಡಿ. ಫಸ್ಟ್ ಟೈಮ್ ಚಾನಲ್ ನೋಡೋರಾಗಿದ್ದರೆ ಚಾನಲ್ SUBSCRIBE ಮಾಡಿ, ಸಪೋರ್ಟ್ ಮಾಡಿ. ಫೇಸ್ಬುಕ್ ಪೇಜಲ್ಲಿ ವಿಡಿಯೋ ನೋಡ್ತಿದ್ರೆ ಪೇಜ್ ಫಾಲೋ ಮಾಡೋದಕ್ಕೆ ಮಾತ್ರ ಮರಿಬೇಡಿ. ಇನ್ನೊಂದು Healthy ವೆರೈಟಿ recipe ಜೊತೆ ಬರ್ತೀನಿ. Okay, thank you.